ಶ್ರೀಮಂತರು ಮತ್ತು ಬಡವರು, ವಿದ್ಯಾವಂತರು ಅಥವಾ ಅವಿದ್ಯಾವಂತರ ನಡುವಿನ ಸೇತುವೆಯಾಗಿರುವ ಆಶಾಪಥವು ನಿಮ್ಮ ಮಾದರಿಯನ್ನು ಬದಲಾಯಿಸಲು ಸಹಾಯ ಮಾಡುತ್ತದೆ. ಇದರಿಂದ ನಾವು ನಿಮ್ಮ ಕುಟುಂಬಗಳು ಮತ್ತು ನಿಮ್ಮ ಸಮುದಾಯವನ್ನು ರಕ್ಷಿಸಬಹುದು. ದಾರ್ಶನಿಕ ವೈದ್ಯ ಡಾ. ಕಡಿಯಾಳಿ ಶ್ರೀವತ್ಸ ವೈದ್ಯಕೀಯ ಜ್ಞಾನದಿಂದ ಜನರನ್ನು ಸಬಲೀಕರಣಗೊಳಿಸಲು ಕೃತಕ ಬುದ್ಧಿಮತ್ತೆಯನ್ನು ಬಳಸುವ ವೇದಿಕೆಯಾದ Dr Maya GPTಯನ್ನು ರಚಿಸಿದ್ದಾರೆ. ಅವರು ಈಗ ಹಳ್ಳಿಗಳು ಮತ್ತು ನಗರಗಳಲ್ಲಿ ಕೆಲಸ ಮಾಡುವ ಮಹಿಳೆಯರು ಮತ್ತು ದುರ್ಬಲ ಮಕ್ಕಳಿಗೆ ಸಹಾಯ ಮಾಡಲು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ಮಹಿಳಾ ಹಕ್ಕುಗಳ ಮಂಡಳಿಯನ್ನು ಸೇರಿದ್ದಾರೆ. ಪೊಲೀಸರು, ಉದ್ಯೋಗದಾತರು, ಗ್ರಾಹಕರು ಕಿರುಕುಳ ನೀಡಿದಾಗ ಅಥವಾ ಅವರು ಅನಾರೋಗ್ಯಕ್ಕೆ ಒಳಗಾದಾಗ ಏನು ಮಾಡಬೇಕೆಂದು ತಿಳಿಯದೆ ಅನೇಕರು ಮೌನವಾಗಿ ಬಳಲುತ್ತಿದ್ದಾರೆ. ಈಗ ನೀವು ಮಾಯಾ ಅವರನ್ನು ಕೇಳಬಹುದು: "ನನಗೆ ಪ್ರತಿದಿನ ರಾತ್ರಿ ಹೊಟ್ಟೆ ನೋವು ಏಕೆ ಬರುತ್ತಿದೆ?" ಅಥವಾ "ಜನರು ನನ್ನನ್ನು ನೋಯಿಸಿದಾಗ, ನಾನು ಅಸಹಾಯಕನೆಂದು ತಿಳಿದು ನನ್ನನ್ನು ನಿಂದಿಸಿದಾಗ ಮತ್ತು ನನ್ನನ್ನು ತುಂಬಾ ದುಃಖಿತನನ್ನಾಗಿ ಮಾಡಿದಾಗ ನಾನು ಏನು ಮಾಡಬೇಕು?" ಅದಕ್ಕಾಗಿಯೇ ನಾವು ಆಶಾಪಥವನ್ನು ರಚಿಸಿದ್ದೇವೆ, ಶ್ರೀಮಂತ ಅಥವಾ ಬಡ ಪ್ರತಿಯೊಬ್ಬ ಮನುಷ್ಯನಿಗೂ ಭರವಸೆಯ ದಾರಿದೀಪ. ಇದು ಕ್ರಾಂತಿಕಾರಿ ಅಪ್ಲಿಕೇಶನ್, ಆದರೆ ನಿಮ್ಮ ಧ್ವನಿಯನ್ನು ಕೇಳುವ, ನಿಮ್ಮ ರೋಗಲಕ್ಷಣಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ನಿಮ್ಮ ಭಾಷೆಯನ್ನು ಮಾತನಾಡುವ ಮತ್ತು ನೀವು ಏನು ಮಾಡಬೇಕೆಂದು ಹೇಳುವ ಅಪ್ಲಿಕೇಶನ್. ಆಶಾಪಥವು ಭರವಸೆಯ ಮಾರ್ಗವಾಗಿದೆ. ನಿಮ್ಮ ಘನತೆಯನ್ನು ಪುನಃಸ್ಥಾಪಿಸಲು ಒಂದು ಮಾರ್ಗ. ಚಳುವಳಿಗೆ ಸೇರಿ. ಮಹಿಳೆಯನ್ನು ಸಬಲೀಕರಣಗೊಳಿಸುವುದು ಇಡೀ ಪೀಳಿಗೆಯನ್ನು ಸಬಲೀಕರಣಗೊಳಿಸುವುದು. Dr Maya ಅಯ್ಯಗೆ ಉಚಿತ ಪ್ರವೇಶಕ್ಕಾಗಿ ಇಂದೇ ನೋಂದಾಯಿಸಿ. ಸಮಯ, ಪ್ರಯಾಣ ಮತ್ತು ಹಣವನ್ನು ಉಳಿಸಿ. ಜನದಟ್ಟಣೆಯ ಚಿಕಿತ್ಸಾಲಯಗಳು ಮತ್ತು ಆಸ್ಪತ್ರೆಗಳಿಂದ ಸೋಂಕನ್ನು ತಪ್ಪಿಸಿ. ನಿಮ್ಮ ಧ್ವನಿಯನ್ನು ಕೇಳಲಿ. ನಿಮ್ಮ ಆರೋಗ್ಯವನ್ನು ರಕ್ಷಿಸಿ. ದಯವಿಟ್ಟು ಹಂಚಿಕೊಳ್ಳಿ, ನೋಂದಾಯಿಸಿ ಮತ್ತು ಸಂದೇಶವನ್ನು ಹರಡಲು ನಮಗೆ ಸಹಾಯ ಮಾಡಿ. ಧನ್ಯವಾದಗಳು.